ಇವತ್ತಿನ ವಿಡಿಯೋನಲ್ಲಿ ದೃಷ್ಟಿದೋಷ ಅಂದ್ರೆ ಏನು, ದೃಷ್ಟಿ ದೋಷ ಆಗಿರುವಂತಹ ವ್ಯಕ್ತಿಗಳು ಹೇಗಿರ್ತಾರೆ, ದೃಷ್ಟಿದೋಷದಿಂದ ಯಾವೆಲ್ಲ ಸಮಸ್ಯೆಗಳು ಆ ವ್ಯಕ್ತಿಗೆ ಬಾಧೆ ಕೊಡ್ತವೆ ಮತ್ತು ಆ ದೃಷ್ಟಿದೋಷಕ್ಕೆ ಇರುವಂತಹ ಪರಿಹಾರವಾದರೂ ಏನಪ್ಪಾ ಅನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋನಲ್ಲಿ ಉತ್ತರ ಸಿಗತ್ತೆ. ವಿಡಿಯೋನ ಸ್ಕಿಪ್ ಮಾಡದೇ ಇರುವ ಹಾಗೆ ಪೂರ್ತಿ ನೋಡಿ, ಸಂಪೂರ್ಣವಾಗಿ ಅರ್ಥವಾಗತ್ತೆ. ಒಬ್ಬ ವ್ಯಕ್ತಿಗೆ ಕೈನಲ್ಲಿ ಕಾಸು ನಿಲ್ತಿರೋದಿಲ್ಲ, ಸಂಪಾದನೆಯಾದ ಹಣವೆಲ್ಲ ಇನ್ನೊಂದು ಕಡೆ ದುಂದಾಗ್ತಾ ಇರತ್ತೆ, ಪೋಲಾಗ್ತಾ ಇರತ್ತೆ. ಯಾಕೆ ಹೀಗೆ ಅಂತ ಯಾರನ್ನಾದ್ರೂ ಕೇಳಿದ್ರೆ ಅಲ್ಲೊಂದು ಉತ್ತರ ಬರುತ್ತೆ, ದೃಷ್ಟಿ ಆಗಿರ್ಬೇಕು ನಿನಗೆ. ಚೆನ್ನಾಗಿದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಕುಗ್ಗ್ ಹೋಗ್ತಿರ್ತಾನೆ, ಇದ್ದಕ್ಕಿದ್ದ ಹಾಗೆ ಯಾವುದೇ ರೀತಿಯ ವಿಚಾರಗಳಲ್ಲೂ ಆತನಿಗೆ ಅನುಕೂಲ ಆಗ್ತಾ ಇರೋದಿಲ್ಲ. ಏನಾಗಿದ್ಯಪ್ಪ ಅಂತ ಕೇಳಿದ್ರೆ ಆಗಿರಬಹುದೇನೋ ದೃಷ್ಟಿ, ಒಮ್ಮೆ ಪರೀಕ್ಷೆ ಮಾಡಿ ಅಂತ ಹೇಳ್ತಾರೆ. ತುಂಬಾ ಆರೋಗ್ಯವಂತ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯ ಪೀಡಿತನಾಗಿ ನರಳ್ತಾ ಇರ್ತಾನೆ. ಮಾಟ ಮಂತ್ರವೂ ಆಗಿರಲ್ಲ, ಜಾತಕದಲ್ಲಿ ಯಾವ ದೋಷವೂ ಇರೋಲ್ಲ. ಏನಾಗಿದೆಯಪ್ಪ? ದೃಷ್ಟಿ. ಹೆಣ್ಮಕ್ಳು ಯಾವುದೋ ಒಂದು ಸಭೆಯೋ ಸಮಾರಂಭನೋ ಸಂಗೀತನೋ ನೃತ್ಯನೋ ಏನೋ ಒಂದು ಫಂಕ್ಷನ್ನು ಹೋಗ್ತಾರೆ, ಒಂದಿಷ್ಟು ಅಲಂಕಾರ ಚೆನ್ನಾಗಿ ಕಾಣಿಸ್ತಿರ್ತಾರೆ. ಮನೆಗೆ ಬರ್ತಾ ಇದ್ದ ಹಾಗೇನೆ ಅಯ್ಯೋ ನನಗೆ ಸುಸ್ತು, ತಲೆನೋವು ಅಂತ ಮಲಗ್ತಾ ಇರ್ತಾರೆ. ಯಾಕಪ್ಪ ಹೀಗೆ ಅಂತ ಕೇಳಿದ್ರೆ ಅಲ್ಲಿ ಮತ್ತದೇ ಬರುತ್ತೆ, ದೃಷ್ಟಿ ಆಗಿದೆ. ಚೆನ್ನಾಗಿ ಆಟ ಇಡ್ತಾ ಆಟ ಆಡ್ತಾ ಇದ್ದ ಮಗು, ಓಡಾಡ್ಕೊಂಡಿದ್ದ ಮಗು ಇದ್ದಕ್ಕಿದ್ದ ಹಾಗೆ ರಚ್ಚೆ ಹಿಡಿಯತ್ತೆ, ಚಂಡಿ ಮಾಡತ್ತೆ. ಯಾಕಪ್ಪ ಅಂತ ಕೇಳಿದ್ರೆ ದೃಷ್ಟಿ ಆಗಿದೆ. ನೋಡಿ, ಇಷ್ಟು ವಿಚಾರಗಳಲ್ಲೂ ಸಾಮಾನ್ಯವಾಗಿ ಬರುವಂಥದ್ದೇನಪ್ಪ ಅಂತ ಹೇಳಿದ್ರೆ ದೃಷ್ಟಿ. ಅಂದ್ರೆ ಮನುಷ್ಯನ ಕಣ್ಣಿನ ದೃಷ್ಟಿ ಎಷ್ಟು ಕೆಟ್ಟದಾಗಿರುತ್ತೆ. ಇಲ್ಲಿ ಕೇವಲ ಮನುಷ್ಯನ ಕಣ್ಣಿನ ದೃಷ್ಟಿ ಮಾತ್ರವಲ್ಲದೆ ನರದೃಷ್ಟಿ, ನಾರಿದೃಷ್ಟಿ, ಪೀಡೆ ದೃಷ್ಟಿ, ಪಿಶಾಚ ದೃಷ್ಟಿ, ಪ್ರಾಣಿ ದೃಷ್ಟಿ, ಪಕ್ಷಿ ದೃಷ್ಟಿ, ಬೇತಾಳ ದೃಷ್ಟಿ, ಹಲವು ವಿಧವಾದಂತಹ ದೃಷ್ಟಿಗಳು ಬರ್ತವೆ. ದೃಷ್ಟಿ ಅಂತಂದ್ರೆ ನಮ್ಮ ಮೇಲೆ ಬೀಳುವಂತಹದ್ದು ಅಂತ ಅರ್ಥ. ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಜೀವನದಲ್ಲಿ ಕೆಲವು ತೊಡಕುಗಳು, ಅನಾರೋಗ್ಯಗಳು ಉಂಟಾಗೋದಕ್ಕೆ ಶುರುವಾಗತ್ತೆ.
ಸಂಪಾದನೆ ಚೆನ್ನಾಗಿ ಮಾಡ್ತಾನೆ ಇರ್ತಾನೆ, ಇದ್ದಕ್ಕಿದ್ದ ಹಾಗೆ ಹಣಕ್ಕೆ ಬರ ಬಂದ್ಬಿಡತ್ತೆ. ತುಂಬಾ ಚೆನ್ನಾಗಿ ಹೋಗ್ತಿರುವಂತಹ ಲೈಫ್ ಇದ್ದಕ್ಕಿದ್ದ ಹಾಗೆ ನೀನು ಸ್ಪೀಡ್ ಬ್ರೇಕರ್ ಅಡ್ಡ ಬಂದ ಹಾಗೆ ಏನೋ ಒಂದು ಅಡ್ಡ ಬಂದ್ಬಿಡತ್ತೆ. ಪರೀಕ್ಷೆಗೆ ಒಳಪಟ್ಟಾಗ ಯಾವುದೇ ರೀತಿಯ ಜಾತಕದ ದೋಷವಿರೋದಿಲ್ಲ, ಮಾಟಮಂತ್ರದ ದೋಷವಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ದೃಷ್ಟಿ ದೋಷ ಉಂಟಾಗಿರ್ತದೆ. ಅದನ್ನ ಮೊದಲು ತಿಳ್ಕೋಬೇಕು. ಎಲ್ಲದಕ್ಕೂ ನಾವು ಮಾಟ ಮಂತ್ರ ಅಂತ ಹೇಳಲಿಕ್ಕೆ ಬರಲ್ಲ, ಎಲ್ಲದಕ್ಕೂ ದೃಷ್ಟಿ ಅಂತಾನು ಹೇಳಕ್ ಬರಲ್ಲ. ಹಿರಿಯರು ಒಂದು ಮಾತು ಹೇಳ್ತಾರೆ, ಕಲ್ಲಡಿ ಪಟ್ಟಾಲು ಕಣ್ಣಡಿ ಪಡಕ್ಕೂಡಾದು ಅಂತ. ಕಲ್ಲಿನ ಏಟು ಬಿದ್ದರೂ ಕಣ್ಣಿನ ಏಟು ಬೀಳಬಾರದಂತೆ. ಅಂದ್ರೆ ಅಷ್ಟು ಕೆಟ್ಟದ್ದು. ಕೆಲ ಪ್ರಾಣಿಗಳ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗಿರಬಹುದು, ಪಕ್ಷಿಗಳ ದೃಷ್ಟಿ, ಅದೇ ರೀತಿಯಾಗಿ ಪ್ರೇತಗಳ ದೃಷ್ಟಿ ಬರುವಂಥದ್ದು, ಬೇತಾಳಗಳ ದೃಷ್ಟಿ ಬರುವಂಥದ್ದು. ಕೆಲವೊಂದೇನಾದ್ರೂ ವಕ್ರವಾಗಿ ನಮ್ಮ ಮೇಲೆ ಕ್ರೂರವಾಗಿ ಅದರ ಕಣ್ಣು ಬಿತ್ತು ಅಂದ್ರೆ ನಮ್ಮಲ್ಲಿ ತುಂಬಾ ನೆಗೆಟಿವ್ಸ್ಗಳು ಶುರುವಾಗತ್ವೆ. ಏನೋ ಫಂಕ್ಷನಿಗೆ ಹೋಗಿ ಬಂದ ತಕ್ಷಣ ನನಗೆ ತಲೆನೋವು ಬರೋದು, ಸುಸ್ತಾಗೋದು, ಮೈಕೈ ನೋವು, ವಾಂತಿ, ತಿಂದನ್ನ ಜೀರ್ಣ ಆಗೋದಿಲ್ಲ, ವಾಂತಿ ಆಗೋದು, ಹೀಗೆ ಹಲವು ಸಮಸ್ಯೆಗಳನ್ನ ಈ ದೃಷ್ಟಿದೋಷದಿಂದ ಎದುರಿಸಬೇಕಾಗ್ತದೆ. ಎಷ್ಟೋ ಸಮಸ್ಯೆಗಳು, ವ್ಯಾಪಾರ ನಷ್ಟ ಆಗುವಂಥದ್ದಿರಬಹುದು, ಅನಾರೋಗ್ಯ ಉಂಟಾಗುವಂಥದ್ದಿರಬಹುದು, ಹಲವು ಸಮಸ್ಯೆಗಳು ಈ ದೃಷ್ಟಿದೋಷದಿಂದ ಬರ್ತಾ ಇರ್ತವೆ. ಹಾಗಾದ್ರೆ ಏನಪ್ಪ ಮಾಡ್ಕೋಬೇಕು ಈ ದೃಷ್ಟಿದೋಷಕ್ಕೆ ಪರಿಹಾರ ಅಂತಂದ್ರೆ, ಹಲವು ಮೂಲಿಕೆಗಳನ್ನ ಸೇರಿಸಿ. ಯಾವುದು ಆ ಹಲವು ಮೂಲಿಕೆಗಳು ಅಂತ ಹೇಳಿದ್ರೆ, ಇದು ದೃಷ್ಟಿದೋಷವಾಗಿರೋದ್ರಿಂದ ಆ ಮೂಲಿಕೆಗಳ ಹೆಸರನ್ನ ಹೇಳುವ ಹಾಗಿಲ್ಲ. ಆ ಮೂಲಿಕೆಗಳನ್ನ ಮಾಡುವ ವಿಧಾನ ಗೊತ್ತಿರುವಂಥವರಿಗೆ ದೃಷ್ಟಿದೋಷ ನಿವಾರಣಾ ಕಪ್ಪು ಅಂತ ಬರುತ್ತೆ. ಆ ದೃಷ್ಟಿದೋಷ ನಿವಾರಣಾ ಕಪ್ಪನ್ನ ಮಾಡಿಕೊಂಡು ಯಾವಾಗ್ಲೂ ಹಣೆಗೆ ಹಚ್ಕೊಳ್ಳೋದೋ ಅಥವಾ ಹುಬ್ಬಿಗೆ ಹಚ್ಕೊಳ್ಳೋದೋ ಕಣ್ಣಿಗೆ ಹಚ್ಕೊಳ್ಳೋದೋ ಮಾಡ್ತಾ ಬಂತು ಅಂತ ಹೇಳಿದ್ರೆ ಆಯಾ ವ್ಯಕ್ತಿಗಳಿಗೆ ಹಿಡಿದಿರುವಂತಹ ದೃಷ್ಟಿಯ ದೋಷಗಳು ನಿವಾರಣೆಯಾಗ್ತವೆ. ನಿವಾರಣೆ ಆಗೋದರ ಜೊತೆಗೆ ಇನ್ಯಾವತ್ತೂ ದೃಷ್ಟಿ ದೋಷ ಆಗದೆ ಇರುವ ಹಾಗೆ ನಿಮ್ಗೆ ಅದು ಪ್ರೊಟೆಕ್ಷನ್ ಕೊಡತ್ತೆ, ಕಾಪಾಡತ್ತೆ. ಸೊ ಹಾಗಾಗಿ ಆ ದೃಷ್ಟಿ ದೋಷ ನಿವಾರಣಾ ಕಪ್ಪನ್ನ ನೀವು ಹಚ್ಕೊಳ್ಳಿ, ನಿಮ್ಮೆಲ್ಲರಿಗೂ ಸಹ ಒಳಿತು ಉಂಟಾಗ್ಲಿ. ಹಲವು ಜನಕ್ಕೆ ಸಂಶಯ, ಎಲ್ಲಪ್ಪ ಸಿಗಬಹುದು, ಏನಪ್ಪ ಮಾಡಬಹುದು, ಯಾರನ್ನಪ್ಪ ಕೇಳಬಹುದು ಅಂತ. ನೇರವಾಗಿ ಇದೇ ನಂಬರ್ಗೇನೆ ನೀವು ಫೋನ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏನು ನಂಬರ್ ಕೊಟ್ಟಿದ್ದಾರೆ ಮತ್ತು ಸ್ಕ್ರೀನ್ ಮೇಲೆ ಏನು ನಂಬರ್ ಕೊಟ್ಟಿದ್ದಾರೆ ಅದಕ್ಕೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ನ ತಗೊಳ್ಳಿ. ಅದಕ್ಕೆ ನಿಮಗೆ ನೇರವಾಗಿ ನಾನೇ ಸ್ಪಂದಿಸ್ತೀನಿ. ಹಾಗಂತ ಹೇಳಿ ಹನ್ನೊಂದುವರೆ ರಾತ್ರಿ ಬೆಳಗಿನ ಜಾವ ಐದು ಗಂಟೆಲಿ ತುಂಬಾ ಜನ ಮಾಡ್ತಿದ್ದೀರಿ. ಹೊತ್ತು ಹುಟ್ಟೋಕ್ಕೂ ಮುಂಚೆ, ಹೊತ್ತು ಮುಳುಗದ ಮೇಲೆ, ಸಮಯ ಸಂದರ್ಭ ಏನು ಇಲ್ಲದ ಹಾಗೆ ಫೋನ್ ಮಾಡ್ತಿದ್ದೀರಿ. ಅರ್ಥವಾಗತ್ತೆ ನಿಮ್ ಆತಂಕ.
ಅರ್ಥವಾಗತ್ತೆ ನೀವು ಮಾತಾಡಬೇಕು ಅನ್ನುವಂಥ ಬಯಕೆ. ಹಾಗಂತ ಹೇಳಿ ಸರಿ ರಾತ್ರಿಲಿ ಮುಂಜಾನೆ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ, ನಮಗೂ ಬದುಕಿರತ್ತೆ. ಅದನ್ನ ನೀವು ಅರ್ಥ ಮಾಡಿಕೊಂಡು ಒಂದಿಷ್ಟು ಸೀಮಿತ ಸಮಯ ಅಂತ ಏನಿರುತ್ತೆ, ಒಂಬತ್ತು ಗಂಟೆ ನಂತರನೋ ಬೆಳಗ್ಗೆ ಸಂಜೆ ಎಂಟು ಗಂಟೆಯ ಒಳಗಡೆನೋ ನೀವು ಕರೆ ಮಾಡಿ, ಖಂಡಿತವಾಗ್ಲೂ ನಾನೇ ಸ್ಪಂದಿಸ್ತೀನಿ. ಅದಕ್ಕೂ ಮೀರಿದ ನಂತರ ಏನಾದರೂ ನೀವು ಫೋನ್ ಮಾಡಿದ್ರು ಖಂಡಿತ ಸ್ಪಂದನೆ ಇದ್ದೇ ಇರುತ್ತೆ. ಆದರೆ ಆಯಾ ಸಮಯ ಸಂದರ್ಭ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಹಲವು ಜನಗಳಿಗೆ ಅಯ್ಯೋ ಫೋನ್ ತೆಗಿಲಿಲ್ಲ ಅನ್ನುವಂಥದ್ದಿರುತ್ತೆ. ಬೇಡ, ನಿಮ್ಮ ಫೋನ್ ಮಾಡಿದ್ರೆ ಸಾಕು, ತೆಗೆದಿಲ್ವಾ ಮತ್ತೆ ನಾನೇ ಮಾಡ್ತೀನಿ, ಆಲೋಚನೆ ಬೇಡ, ಭಯ ಪಡೋದು ಬೇಡ. ದೃಷ್ಟಿದೋಷವೆಲ್ಲ ನಿವಾರಣೆಯಾಗಿ ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ನಾನು ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಆ ಪರಮೇಶ್ವರಿಯು ನಿಮ್ಮೆಲ್ಲರಿಗೂ ಸಕಲ ಸನ್ಮಂಗಳವನ್ನ ಉಂಟು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.